ಹೆಚ್ಚಿನ ಲಾಭದಾಯಕ ಬೆಳೆಗಳು. ಕೃಷಿ, ವ್ಯಾಪಾರ. ಅಣಬೆಗಳು. ಅಣಬೆ ಕೃಷಿ, ಅದರಲ್ಲೂ ಸಿಂಪಿ ಅಣಬೆಗಳು ಸಣ್ಣ ಪ್ರಮಾಣದ ಬೆಳೆಗಾರರಿಗೆ ಹೆಚ್ಚು ಲಾಭದಾಯಕ. ಸಿಂಪಿ ಅಣಬೆಗಳು ಒಳಾಂಗಣದಲ್ಲಿ ಬೇಗನೆ ಬೆಳೆಯುತ್ತವೆ. ಪ್ರತಿ ಚದರ ಅಡಿಗೆ 25 ಪೌಂಡ್ಗಳವರೆಗೆ ಇಳುವರಿ ನೀಡುತ್ತವೆ. ರೆಸ್ಟೋರೆಂಟ್, ರೈತರ ಮಾರುಕಟ್ಟೆ ಮತ್ತು ಒಣಗಿದ ಅಣಬೆ ಉತ್ಪನ್ನಗಳ ಕ್ಷೇತ್ರದಲ್ಲಿ ಸಾವಯವ ಅಣಬೆಗಳಿಗೆ ಬೇಡಿಕೆ ಇದೆ. ಮೈಕ್ರೋಗ್ರೀನ್ಸ್. ತರಕಾರಿಗಳ ಜೊತೆಗೆ ಸಿಗುವ ಸೊಪ್ಪುಗಳನ್ನು ಮೈಕ್ರೋಗ್ರೀನ್ಸ್ ಎನ್ನುತ್ತೇವೆ, ಉದಾಹರಣೆಗೆ ಮೂಲಂಗಿ ಸೊಪ್ಪು. ಇವು ಹೆಚ್ಚು ಲಾಭದಾಯಕ. ಬೇಗನೆ ಫಲ ನೀಡುತ್ತವೆ. ಅವುಗಳನ್ನು ಟ್ರೇಗಳಲ್ಲಿ ಅಥವಾ ಹೈಡ್ರೋಪೋನಿಕಲ್ನಲ್ಲಿ ಬೆಳೆಸಬಹುದು. ಸಣ್ಣ ಜಾಗದಲ್ಲೇ ತಿಂಗಳಿಗೆ 1 ಲಕ್ಷಕ್ಕಿಂತ ಹೆಚ್ಚು ಇಳುವರಿಯನ್ನು ಉತ್ಪಾದಿಸಬಹುದು. ಮಾರುಕಟ್ಟೆಗಳಲ್ಲಿ ಅಥವಾ ಸ್ಥಳೀಯ ವ್ಯವಹಾರಗಳಲ್ಲಿ ಯಾವಾಗಲೂ ಬೇಡಿಕೆಯಿರುತ್ತದೆ. ಜಿನ್ಸೆಂಗ್. ಜಿನ್ಸೆಂಗ್ ನಿಧಾನವಾಗಿ ಬೆಳೆಯುವ ಔಷಧೀಯ ಬೇರು. 6 ವರ್ಷಗಳ ಮುಕ್ತಾಯ ಅವಧಿಯೊಂದಿಗೆ ದೀರ್ಘಾವಧಿಯ ಲಾಭವನ್ನು ನೀಡುತ್ತದೆ. ಸಣ್ಣ ಪ್ರಮಾಣದ ಬೇಸಾಯವು ಲಾಭದಾಯಕ. ಕಾಡು ಮೂಲದ ಜಿನ್ಸೆಂಗ್ಗೆ ಬೇಡಿಕೆ ಇದೆ. ಪ್ರತಿ ಪೌಂಡ್ಗೆ 25K ನಿಂದ 50K ಪಡೆಯಬಹುದು. ಕೇಸರಿ. ವಿಶ್ವದ ಅತ್ಯಂತ ದುಬಾರಿ ಕಾನೂನು ಬೆಳೆ ಕೇಸರಿ. ಕೊಯ್ದು ಮಾಡುವ ಶ್ರಮ ಸೇರಿದಂತೆ ಹಲವು ಪ್ರಕ್ರಿಯೆಯಿಂದಾಗಿ ಪ್ರತಿ ಪೌಂಡ್ಗೆ ಸರಿಸುಮಾರು 300K ಗೆ ಮಾರಾಟವಾಗುತ್ತದೆ. 75,000 ಹೂವುಗಳನ್ನು ಬೆಳೆಯಲು ಕೇವಲ ಕಾಲು ಎಕರೆ ಸಾಕಾಗುತ್ತದೆ. ಲ್ಯಾವೆಂಡರ್. ಒಣಗಿದ ಹೂಗುಚ್ಛಗಳು, ಸಾರಭೂತ ಎಣ್ಣೆ, ಪಾಕಶಾಲೆಯ ಅನ್ವಯಗಳಂತಹ ವಿವಿಧ ಉತ್ಪನ್ನಗಳೊಂದಿಗೆ ಹೆಚ್ಚು ಬಹುಮುಖ ಮತ್ತು ಲಾಭದಾಯಕ ಕೃಷಿ ಆಯ್ಕೆಯನ್ನು ಲ್ಯಾವೆಂಡರ್ ಒದಗಿಸುತ್ತದೆ. ಉಪಕರಣಗಳ ಬಳಕೆ ಕಡಿಮೆ, ಕಾರ್ಮಿಕರ ಅವಶ್ಯಕತೆ ಕಡಿಮೆ, ವೈವಿಧ್ಯಮಯ ಹವಾಮಾನಗಳಲ್ಲಿ ಬೆಳೆಯಬಹುದು. ಲಾಭದಾಯಕವೂ ಹೌದು. ಹೀಗಾಗಿ ಸಣ್ಣ ಪ್ರಮಾಣದ ರೈತರಿಗೆ ಇದು ಆಕರ್ಷಕ ಬೆಳೆಯಾಗಿದೆ. ಗೋಜಿ ಬೆರ್ರಿಗಳು. ಪೋಷಕಾಂಶಗಳು ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿರುವ ಸೂಪರ್ಫುಡ್ ಗೋಜಿ ಹಣ್ಣುಗಳು. ಪ್ರತಿ ಎಕರೆಗೆ 500K ವರೆಗಿನ ಸಂಭಾವ್ಯ ಫಸಲುಗಳೊಂದಿಗೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಆದರೆ ಗೋಜಿ ಬೆರ್ರಿ ಫಾರ್ಮ್ ಅನ್ನು ಪ್ರಾರಂಭಿಸಲು ಆರಂಭಿಕ ಹೂಡಿಕೆಯ ಅಗತ್ಯವಿರುತ್ತದೆ. ಪೂರ್ಣ ಉತ್ಪಾದನೆಯು ಸಾಮಾನ್ಯವಾಗಿ 3ರಿಂದ 5 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಹೂಗಳು. ಡೆಕೋರೇಷನ್, ಹೂಗುಚ್ಛ ಮಾಡುವಿಕೆ ಸೇರಿದಂತೆ ವಿವಿಧ ಆಯ್ಕೆಗಳನ್ನು ನೀಡುವ ಹೂವಿನ ಕೃಷಿಯು ಹೆಚ್ಚು ಲಾಭದಾಯಕ.
ಸಣ್ಣ ಗ್ರೀನ್ಹೌಸ್ನಲ್ಲಿ 100 ಕೆ ಅಥವಾ ಹೊರಾಂಗಣದಲ್ಲಿ ಎಕರೆಗೆ 500 ಕೆ ಲಾಭ ಗಳಿಸಬಹುದು. ವಾಸಾಬಿ. ನಿಜವಾದ ವಾಸಾಬಿ ದುಬಾರಿಯಾಗಿದೆ. ಬೆಳೆಯುವುದು ಕಷ್ಟ. ಹೆಚ್ಚು ಹಾಳಾಗುವ ಸಾಧ್ಯತೆ ಇದೆ. ರೆಸ್ಟೋರೆಂಟ್ಗಳಿಗೆ ಪ್ರತಿ ಕಿಲೋಗ್ರಾಂಗೆ ಸುಮಾರು 25 ಗೆ ನಿಜವಾದ ವಾಸಾಬಿ ಬೇರು ಮಾರಾಟವಾಗುತ್ತದೆ. ಇದರ ಅಸ್ಥಿರ ಪರಿಮಳ ಮತ್ತು ಬೆಳೆಗೆ ಬೇಕಾದ ನಿರ್ದಿಷ್ಟ ಪೋಷಣೆಗಳು ರೈತರಿಗೆ ಸವಾಲು ಒಡ್ಡುತ್ತವೆ. ಆದರೆ ಸಂಭಾವ್ಯ ಲಾಭದಾಯಕ ಬೆಳೆಯೂ ಇದಾಗಿದೆ.